PUC fail ಆಗಿದ್ದೆ, ಡಿಗ್ರಿಯಲ್ಲಿ ನಾನು ಇಂಜಿನಿಯರಿಂಗ್ ಫೇಲ್ ಆಗಿದ್ದೆ. ಈಗ ನಾನು ನಿಮ್ಮ ಮುಂದೆ ನಿಂತನೀಗ.
ಇದು
ಈ ದಿನ ಬೀಳಗಿ ತಾಲೂಕಿನ ಬೀಳಗಿ ಪಟ್ಟಣದ ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಶ್ರೀ ಹನುಮಂತಪ್ಪ ಭಜಂತ್ರಿ, ಅಬಕಾರಿ ಉಪ ಅಧೀಕ್ಷಕರು, ಬಾಗಲಕೋಟೆ ಉಪವಿಭಾಗ ಹಾಗೂ ಅಬಕಾರಿ ಇಲಾಖೆ ಬೀಳಗಿ ಹಾಗೂ ಅಬಕಾರಿ ಉಪಾಯುಕ್ತರ ಕಚೇರಿ ಬಾಗಲಕೋಟೆ ಹಾಗೂ ವಿಶ್ವದರ್ಶನ ಪತ್ರಿಕೆ ಸಂಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ವಿರೋಧಿ ಅರಿವು ಕಾರ್ಯಕ್ರಮ ಹಮ್ಮಿಕೊಂಡಿತ್ತು.
ಬಡತನದಲ್ಲಿ ಬಂದಂತಹ ವಿಜಯ್ ಸಂಕೇಶ್ವರ್ ಅವ್ರು ಕೇಳಿರಲ್ಲ, VRL, ಅವ್ರು ಒಂದು ಲಾರಿಯಿಂದ ಸ್ಟಾರ್ಟ್ ಮಾಡಿ ಈಗ ಸಾವಿರಾರು ಲಾರಿ ಬಸ್ಗಳನ್ನು ಇದು ಮಾಡಿದ್ದಾರೆ. ಅಂಕದ ಹಿಂದೆ ಅವ್ರು ಬಿದ್ದಿದ್ರೆ ಇಷ್ಟೆಲ್ಲ ಸಾಧನೆ ಮಾಡ್ತಿದ್ರ?
ಸಾಧನೆ ಮಾಡದೆ ಸತ್ರೆ ಸಾವಿಗೆ ಅವಮಾನ, ಸಿದ್ಧಾಂತಗಳು ಇಲ್ಲದೆ ಬದುಕಿದ್ರೆ ಬದುಕಿಗೆ ಅವಮಾನ ಅಂತ ನಮ್ಮ ತಂದೆ ಯಾವಾಗಲೂ ಹೇಳ್ತಿರ್ತಾರೆ.
ಹೌದಿಲ್ಲ? ಹೋಗ್ಲಿ, ಈಗ ನಮ್ಮ DYC sir ಅವರು KAS ಅಧಿಕಾರಿಗಳು, ಅವರು ಮಾರ್ಕ್ಸ್ ಹಿಂದೆ ಬೆನ್ ಬಿದ್ದಿದ್ರೆ ಈಗ ಅವರು ಎಲ್ಲೋ ಬೇರೆ ಕಡೆ ಪ್ರೈವೇಟ್ ಫೀಲ್ಡ್ ಅಲ್ಲಿ ಅಥವಾ ಎಲ್ಲೋ ಒಂದು ವಿದೇಶದಲ್ಲಿ ಏನೋ ಒಂದು ಕೆಲಸ ಮಾಡ್ಕೊಂಡು ಇರ್ಬೋದಾಗಿತ್ತು. ಆದ್ರೆ ಅವ್ರ ಅಂಕಗಳಿಂದ ಬೆನ್ ಬಿದ್ದಿಲ್ಲ. ಈಗ KAS officer ಆಗಿ ನಿಮ್ ಮುಂದೆ ಕೂತಿದ್ದಾರೆ. ಅದಕ್ಕಿಂತ ಇನ್ನೊಂದು ಇಂಟ್ರೆಸ್ಟಿಂಗ್ ಏನಂದ್ರೆ, PUC fail ಆಗಿದ್ದೆ, ಡಿಗ್ರಿಯಲ್ಲಿ ನಾನು ಇಂಜಿನಿಯರಿಂಗ್ ಫೇಲ್ ಆಗಿದ್ದೆ. ಈಗ ನಾನು ನಿಮ್ಮ ಮುಂದೆ ನಿಂತನೀಗ. ಅಂದ್ರೆ ಇದರಿಂದ ನೀವ್ ಏನ್ ತಿಳ್ಕೊಂತೀರಿ? ಏನ್ ತಿಳ್ಕೊಂಡ್ರಪ್ಪ? ಹೌದಿಲ್ಲ? ಸೊ ಅದಕ್ಕೆ ಏನಂದ್ರೆ ನಿಮ್ಮ ಪ್ರಮುಖ ಉದ್ದೇಶ ಏನಾಗಿರ್ಬೇಕು? ಜ್ಞಾನ.
ಜ್ಞಾನಕ್ಕೆ ಸಮನಾದ ಅಷ್ಟೇ ಪವಿತ್ರವಾದ ವಸ್ತು ಜಗತ್ತಿನಲ್ಲಿ ಇನ್ನೊಂದಿಲ್ಲ.
ಹಂಗಂದ್ರೆ ಜ್ಞಾನ ಅನ್ನೋದು ನಮ್ಗೇನ ಬರೀ ಪುಸ್ತಕದಿಂದ ಅಷ್ಟೇ ಬರುತ್ತಾ? ಇಲ್ಲ, ಜ್ಞಾನ ಅನ್ನೋದು ಬರೀ ಪುಸ್ತಕದಿಂದ ಅಷ್ಟೇ ಬರಲ್ಲ. ಈ ತರ ಏನ್ ನಾವು ಹೊರಗಡೆ ಓಡಾಡ್ತೀವಿ, ಜನರ ಜೊತೆ ಬೆರಿತೀವಿ, ಹೌದಿಲ್ಲ? ಯಾವ್ದೋ ಒಂದ್ ಕೆಲ್ಸಕ್ಕೆ ನೀವು ಬ್ಯಾಂಕ್ ಹೋಗ್ತೀರಿ, ಅಲ್ಲಿ ನಾಲೆಜ್ ತಗೊಂತೀರಿ. ನಿಮ್ ತಂದೆ ತಾಯಿಗಳ ಜೊತೆ ಗ್ರಾಮ ಪಂಚಾಯತಿ ಹೋಗಿರ್ತೀರಿ, ಅಲ್ಲಿ ನೀವು ನಾಲೆಜ್ ಅನ್ನ ಪಡಿಬೋದು, ಹೌದಿಲ್ಲ? ಅಂದ್ರೆ ಜ್ಞಾನ ಅನ್ನೋದು ನಾವು ಪುಸ್ತಕದಿಂದ ಅಷ್ಟೇ ಬರಲ್ಲ. ನಾವು ಸುತ್ತಮುತ್ತ ಏನ್ ಇದು ಮಾಡ್ತೇವಲ್ಲ, ಹೊರಗಡೆ ಹೋದಲ್ಲ ಏನ್ ಅಬ್ಸರ್ವೇಷನ್ ಅಂತ ಮಾಡ್ತೇವಲ್ಲ, ಅದರಿಂದನೂ ನಾವು ಜ್ಞಾನ ಗಳಿಸ್ಬೋದು. ಅದಕ್ಕೊಂದು ಎಕ್ಸಾಂಪಲ್, ಈಗ ನೀವೇನಿಲ್ಲ ಅಟೆಂಡ್ ಮಾಡಿದ್ರಲ್ಲ ಈ ಒಂದು ಪ್ರೋಗ್ರಾಮ್ನು ಹೌದು. ಇಲ್ಲಿ ನೀವೇನಂದ್ರೆ ಈ ಮಾದಕ ವಸ್ತುಗಳ ಬಗ್ಗೆ ಏನ್ ಮಾಡ್ತೀರಿ?
ಹಣವನ್ನು ದೋಚುವ ದೆಸೆಯಿಂದ ಮಾರಕ ಮಾದಕ ಕೊಡುವುದೇ ಸುಖ ಪಡುವುದೇ.